ಅದಕ್ಕೆ ಹೇಳ್ತಾ ಇದ್ರಿಗೂ ಯಾವತ್ತೂ ನಾನು ಏನು ಹೇಳಿಲ್ಲ ನನಗೆ ಒಳ್ಳೆ ಸಂಗತ ಬಂದಿದೆ ನಮ್ಮ ದೀಪ ನನ್ನ ದೀಪ ಅವನು ಇದ್ರ ಜೊತೆ ಇವತ್ತು ಹೇಳ್ತಾ ಇದ್ದೀವಿ ನಮ್ಮ ದೀಪು ಅಂದ್ರೆ ಸುದೀಪ್ ನನಗೆ ದೀಪ ದೀಪ ಚಿತ್ರರಂಗಕ್ಕೆ ಬರಕ್ಕೂ ಮುಂಚೆಯಿಂದ ಅವರ ಬಾಗಿ ಮತ್ತೆ ದೀಪು ಬಹಳ ಆತ್ಮೀಯತೆ ಅವತ್ತು ಅಕ್ಕ ಭಾವ ಅಂತ ಕರೀತಾ ಶುರು ಮಾಡಿದ್ದು ಈ ಕ್ಷಣದವರೆಗೂ ನಮ್ಮಿಬ್ಬನ್ನ ಅಕ್ಕ ಭಾವ ಅಂತ ಆ ಪ್ರೀತಿ ವಿಶ್ವಾಸ ನಮ್ಮ ದೀಪಕ್ಕೆ ಎಷ್ಟೇ ದೊಡ್ಡವರಾಗಿದ್ದರು ಸಹ ಆ ಪ್ರೀತಿ ವಿಶ್ವಾಸ ಇಟ್ಕೊಂಡು ನಡೀತಾ ಬಂದಿದ್ದಾರೆಲ್ಲ ದೇವರು ನಿಜಕ್ಕೂ ಹೆಚ್ಚೆಚ್ಚು ರೀತಿಯ ಕೆಲಸ ಕಲಿತು ಯಾವುದೇ ಸಂದರ್ಭದಲ್ಲೂ ನೀವು ನೋಡೋ ಹಾಗೆ ಮಾಡಿಲ್ಲ ಆ ದೀಪಕ್ಕೆ ಆ ದೇವರ ಆಶೀರ್ವಾದ ತಂದೆಕಾಯಿ ಆಶೀರ್ವಾದ ಅವರು ತಂದೆ ಹಾಕಿದ್ದ ಸಹ ಬಾರಿ ಭೂಮಿಗೆ ಮುಗಿಸ್ತಾ ಮುಂದಿರಲಿ ಅದು ಕೆಟ್ಟು ಸಂತೋಷ ಪಡಬೇಕು ಹಾಗಿಸಬೇಕು ಥ್ಯಾಂಕ್ ಯು ಬಿಟ್ಟು ಧನ್ಯವಾದಗಳು ಯಾವಾಗಲೂ ಕೂಡ ಹಾಗೆ ಯಾವುದೇ ಮುಂದಿರುವಂತಹ ವ್ಯಕ್ತಿನ ಕೇಳಿಳಿಸದೆ ಮಾತಾಡ್ತಾರಲ್ಲ ಅಲ್ಲಿ ಅವರ ವ್ಯಕ್ತಿತ್ವ ಮತ್ತೆ ಮತ್ತೆ ನೀವು ಏರ್ತಾನೆ ಇರುತ್ತೆ ಆ ವ್ಯಕ್ತಿತ್ವಕ್ಕೆ ನಿಮ್ಮೆದರ ಪ್ರೀತಿಯ ಚಪ್ಪಾಳೆಗಳನ್ನ ಕೇಳ್ಕೊಳ್ತಾ